ಒಂದು ಬೆಲೆ ಏರಿಕೆ ಬಗ್ಗೆನೇ ಅವತ್ತು ಬಲ್ಪ್ಗಳು, L E D bulb L E D ಬಲ್ಪ್ಗಳು ನಾನ್ನೂರೈವತ್ತು ರೂಪಾಯಿ ಇತ್ತು. ಇವ್ರು ಬೆಲೆ ಏರಿಕೆ ಆಗಿದೆ ಏರಿಕೆ ಆಗಿದೆ ಅಂತಾರಲ್ಲ, ನಾನ್ನೂರೈವತ್ತಿತ್ತು. ಈಗ ಅದು ಎಪ್ಪತ್ತು ರೂಪಾಯಿಗೆ ಸಿಗ್ತಾಯಿದೆ. ಈ ರೀತಿ. ಮತ್ತು ಬುಲೆಟ್ ಟ್ರೈನ್ ಅನ್ನೋದು ಬೇರೆ ದೇಶ ಬೇರೆ ದೇಶದಲ್ಲಿ ನಾವು ಓದಿ ತಿಳ್ಕೊಬೇಕಾಯ್ತು. ಬುಲೆಟ್ ಟ್ರೈನ್ ಅನ್ನೋದನ್ನು ಬೇರೆ ದೇಶದವರು ಮಾಡ್ತಾ ಇದ್ದಾರೆ, ಆಗಿರುತ್ತೆ ಈಗಿರುತ್ತೆ. ನಾವು ಹೋದಾಗ ಟೂರ್ ಹೋದಾಗ ವಿದೇಶಕ್ಕೆ ಪ್ರವಾಸ ಹೋದರೆ ಒಂದು ಸರಿ ಬುಲೆಟ್ ಟ್ರೈನ್ ಹತ್ತನಪ್ಪ ಅಂತೇಳಿ ಎಲ್ಲರಿಗೂ ಒಂದು ಅದೊಂದು ಪಿಕ್ನಿಕ್ ಇತ್ತು. ಈಗ ನಮ್ಮ ದೇಶದಲ್ಲೇ ಬುಲೆಟ್ ಟ್ರೈನ್ ಆಲ್ಮೋಸ್ಟ್ ಆಲ್ ಅರವತ್ತು ಪರ್ಸೆಂಟ್ ವರ್ಕ್ ಕಂಪ್ಲೀಟ್ ಆಗಿದೆ. ಇನ್ನೊಂದು ನಲ್ವತ್ತು ಪರ್ಸೆಂಟ್ ಆದರೆ ನಮ್ಮ ದೇಶದಲ್ಲೇ ಬುಲೆಟ್ ಟ್ರೈನನ್ನು ನೋಡೋವಂಥ ಒಂದು ಅಭಿವೃದ್ಧಿಯ ಸೂಚಕವನ್ನು ನಮ್ಮ ನರೇಂದ್ರ ಮೋದಿಯವರು ಇವತ್ತು ಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ಕೃಷಿಗೆ ಸಂಬಂಧಪಟ್ಟಂತೆ ಸಬ್ಸಿಡಿ ಮೊದಲು ಮನಮೋಹನ್ ಸಿಂಗ್ ಅವರಿದ್ದಾಗ ಮೂವತ್ತು ಸಾವಿರ ಕೋಟಿ ಸಬ್ಸಿಡಿಯನ್ನು ಕೊಡ್ತಾಯಿದ್ರು. ರೈತರಿಗೆ ಸಹಾಯ ಆಗಲಿ, ರೈತರ ಬೆಲೆಗಳಿಗೆ ಕೃಷಿ ಬೆಲೆಗೆ ಸರಿಯಾದಂಥ ಅವಕಾಶ ಸಿಗಬೇಕು ಅನ್ನೋದು ನರೇಂದ್ರ ಮೋದಿಯವರ ಬಯಕೆ. ಈಗ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಸಬ್ಸಿಡಿಯನ್ನು ಕೃಷಿಗೋಸ್ಕರ ನಮ್ಮಲ್ಲಿ ನಮ್ಮ ನರೇಂದ್ರ ಮೋದಿಯವರು ಕೊಡ್ತಾ ಇದ್ದಾರೆ. ಅದೇ ರೀತಿ ಹಿಂದೆ ಗ್ಯಾಸ್ ಸಂಪರ್ಕ ಮನಮೋಹನ್ ಸಿಂಗ್ ಅವರು ಇದ್ದಾಗ ಹದಿನಾಲ್ಕು ಸಾವಿರ ಕೋಟಿ ಹದಿನಾಲ್ಕು ಕೋಟಿ ಸಾರಿ ಹದಿನಾಲ್ಕು ಕೋಟಿ ಕನೆಕ್ಷನ್ಸ್ ಇತ್ತು. ಈಗ ಅದು ಮೂವತ್ತೊಂದು ಕೋಟಿ ಆಗಿದೆ ಕನೆಕ್ಷನ್. ಕಳೆದ ಹನ್ನೊಂದು ವರ್ಷದಲ್ಲಿ ನಾಲ್ಕು ಕೋಟಿ ಮನೆಗಳನ್ನು ನಿರ್ಮಾಣ ಕೇಂದ್ರ ಸರ್ಕಾರ ಮಾಡಿದೆ, ನಾಲ್ಕು ಕೋಟಿ. ಕಳೆದ ಹನ್ನೊಂದು ವರ್ಷದಲ್ಲಿ ಹನ್ನೊಂದು ಕೋಟಿ ಶೌಚಾಲಯವನ್ನು ಮಾಡಿದಿರಿ. ಇಪ್ಪತ್ತೇಳು ಕೋಟಿ ಜನ ಈ ಬಡತನ ರೇಖೆಗಿಂತ ಮೇಲೆ ಬಂದಿರ. ಇದು ನಾವೆಲ್ಲ ಹೇಳ್ತಾ ಇರೋದು, ವಿಶ್ವ ಬ್ಯಾಂಕ್ ಹೇಳಿದೆ, ವಿಶ್ವ ಬ್ಯಾಂಕೇ ಹೇಳಿದೆ ಭಾರತದಲ್ಲಿ ಇಪ್ಪತ್ತೇಳು ಕೋಟಿ ಜನ ಬಡತನ ರೇಖೆಗಿಂತ ಮೇಲೆ ಬಂದಿದ್ದಾರೆ ಅಂತೇಳಿ.